ನಮ್ಮ ಪುಟ್ಟವ್ರ ಮನೆ ಹತ್ರ ಡ್ಯಾನ್ಸ್ ಮಾಡಕ್ಕೆ ಅಂತ ಕರ್ಕೊ ಹೋಗ್ತಾನೆ. ಹೂಕುಂಡ ಮತ್ತೆ ಬಾಂಬು ಏಳ್ನು ಸೇರ್ಸ್ ಹಚ್ತಾನೆ ಇಲ್ಲಿ. ಆದ್ರೆ ಈ ವರ್ಷ ಮಾತ್ರ ಕೊನೆ ಕೊನೆ ತನಕನೂ ತುಂಬಿಸ್ಬಿಟ್ಟವ್ರೆ. ಕೋಡಿ ಹೊಡೆಯೋದು ಒಂದ್ ಬಾಕಿ. ಇಷ್ಟ್ ನೀರ್ ತುಂಬಿಸವ್ರೆ ನೋಡಿ. ಆಲ್ರೆಡಿ ತೆಪ್ಪೆ ರೆಡಿ ಆಗೈತೆ ಅಲ್ಲಿ. ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಹನಿ ಸಣ್ಣ ಸಣ್ಣದಾಗಿ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಪಡಸಾಲೆಗಳು ಸೇರ್ಕೊಬಿಟ್ರು. ಇಲ್ಲಿ ಕೂತು ನೋಡಿ ಶಿಷ್ಯ ಬಂದ್ ಕೂತ್ಕೊಂಡವನ. ಗುರು ಇಂಜುರಿ ಕಾರಣ ನಮ್ಮ ಮಧು ಅವರು ಸೈಲೆಂಟ್ ಆಗಿ ನಿಂತ್ಬಿಟ್ಟವ್ರೆ. ಸ್ವಲ್ಪ ಲೆಗ್ ಇಂಜುರಿ ಆಗೈತೆ, ಅದಕ್ಕಾಗಿ ಹುಡುಗರು ಸೌಂಡ್ ಈಗ ಮ್ಯೂಸಿಕ್ ಸಿಸ್ಟಮ್ ಹಾಕೊಂಡ್ ಡ್ಯಾನ್ಸ್ ಮಾಡ್ತಾವ್ರೆ. ಮಸ್ತ್ ಮಸ್ತ್ ಹುಡುಗಿ ಬಂತು. ಇಲ್ಲಿ ನೋಡಿ, ಬ್ಯಾಂಡ್ ಸೆಟ್ನವರು ನೆಕ್ಸ್ಟ್ ಬೀದಿಗೆ ಹೋಯ್ತವ್ರೆ. ಒಂದ್ ಏರಿಯಾ ಮುಗೀತು ನೋಡಿ. ಪೂಜೆ ಕೊಡಕ್ಕೆ ಅಂತ ರೆಡಿಯಾಗಿ ನಿಂತವ್ರೆ. ಈಗ ನಮ್ಮ ಪುಟ್ಟವ್ರ ಮನೆ ಹತ್ರ ಡ್ಯಾನ್ಸ್ ಮಾಡಕ್ಕೆ ಅಂತ ಕರ್ಕೊ ಹೋಗ್ತಾನೆ ಪುಟ್ಟ. ನಾನು ಕೂಡ ಡ್ಯಾನ್ಸ್ ಮಾಡಿದೆ. ಆದ್ರೆ ಸ್ವಲ್ಪ ಸ್ವಲ್ಪ ನೋಡಿ ಎಲ್ಲ ನಿಂತವ್ರೆ. ಎಲ್ಲಪ್ಪ ಪುಟ್ಟ ಹಿಂಗಿತ್ತು ಶುರು ಮಾಡ್ಬಿಟ್ರು ಇಲ್ಲೇ. ನಡ್ರಿ ನಡ್ರಿ ಗುರು. ಮಳೆ ಮಳೆ ಬಂತು. ನಮ್ ಪ್ರಕಾಶ್ ಅಣ್ಣ ಸಿಕ್ಕಿದ್ರು, ಟೀ ಕೂಡ ಬನ್ನಿ ಅಂದ್ರು, ಹೋಗ್ತಾ ಇದೀವಿ. ಉಮೇಶ್ ಅಣ್ಣ ಅವರು ಟೀ ಏರ್ಪಾಡು ಮಾಡವ್ರೆ ಇಲ್ಲಿ. ಹಾಕಿ ಹಾಕಿ ಸರಿ ಮಾತಾ. ನಮ್ ಪಸಿಯಣ್ಣ ಬಂದ್ ಇಲ್ಲಿ ಕೂದ್ ಬಿಡವ್ರೆ, ಅಲ್ಲಿಂದ ಸಿಕ್ಕಿಲ್ಲ, ಇವಾಗ ಸಿಕ್ಕಿದ್ರು ಪಸಣ್ಣ. ಯಾಕೋ ಇಂಜುರಿ ಆಗ್ಬಿಟ್ಟೈತೆ ಪಸಣ್ಣಂಗೆ ಇಲ್ಲಿ.
ಪೈಪ್ ಇನ್ನೂ ಕಂಡಿಡಿಯಕೈತಿಲ್ಲ ಯಾರ ಅಂತ.
ಮನೋಜ್, ಹೆಂಗಿದ್ದಮ್ಮ ಕಾರ್ಯಕ್ರಮ? ಬಹಳ ಹೌದು, ಮಳೆ ಬಂದಿ ಮಳೆ ಬಂದಿದ್ರಿಂದ ಸ್ವಲ್ಪ ಕಾರ್ಯಕ್ರಮಕ್ಕೆ ಅಡಚಣೆ ಹೋಗೈತೆ. ನಮ್ಮ ರಾಜು ಅಣ್ಣವರು, ಬಾಬು ಅಣ್ಣವ್ರು ಬಂದವ್ರೆ. ಬೈ, ಹೆಂಗಿತ್ತು ಕಾರ್ಯಕ್ರಮ? Thank you, thank you. ಇವರು ಹೇಳಮ್ಮ ಕೈಪ ನೀನೆ.
ಹೊಸ ಡ್ರೈವರ್ ಇವರು,
ಹಾ
ದಿವಂಗತ ಮಹೇಶ್ ಅವರ ಡ್ರೈವರ್ ಕಳಿಸಿಕೊಟ್ಟಿರೋದು ಇವ್ರಿಗೆ.
ಹಾ, ಅವ್ರ ಶಿಷ್ಯ ಮಹೇಶ್ ಅಣ್ಣ ಅವ್ರ ಶಿಷ್ಯ.
ಇವರು ಮಾದೇಸ್ವಾಮಿ ಅಂತ ಜಮ್ಮು ಕಾಶ್ಮೀರದಲ್ಲಿ ಟ್ರ್ಯಾಕ್ಟರ್ ಓಡಿಸ್ತಿದ್ರು.
ಹಾ
ಈಗ ಸಂತೆಮರಹಳ್ಳಿ ಕರ್ಕೊಂಡ್ ಬಂದಿವಿ.
ಅಣ್ಣ, ಅಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಕರ್ನಾಟಕದ, ಜಮ್ಮು ಕಾಶ್ಮೀರದ, all India.
Jammu all India India permit.
ಇವರು ಯಾವ್ಯಾವ ಸ್ಟೇಟ್ ಅಲ್ಲಿ ಟ್ರ್ಯಾಕ್ಟರ್ ಓಡಿಸಿದಾರ?
ಇವರು ಒಂದೊಂದು ಸ್ಟೇಟ್ ಒಂದೊಂದು ಹೆಸರು, ಒಂದೊಂದು ಸ್ಟೇಟ್ ಒಂದೊಂದು ಹೆಸರು ಇವ್ರಿಗೆ.
ಹಾ, ಜಮ್ಮು ಜಮ್ಮು ಕಾಶ್ಮೀರದಲ್ಲಿ ಏನಿತ್ತು?
ಮಾದೇಸ್ವಾಮಿ ಅಲ್ಲಿ ಮುಬಾರಕ್ ಅಂತ, ಕರ್ನಾಟಕದಲ್ಲಿ ಮಾಧುಸ್ವಾಮಿ, ತಮಿಳ್ನಾಡು ಹೋದ್ರೆ ತಂಗವೇಲು, ಆಂಧ್ರಕ್ಕೂ ಅಂದ್ರೆ ಮುನಿರೆಡ್ಡಿ,
ಹಾ, ಆಂಧ್ರ ಆಂಧ್ರದಲ್ಲಿ ಉಮೇಶ್ ರೆಡ್ಡಿ, ಕೇರಳದಲ್ಲಿ ಕುಟ್ಟಿ.
ಕೇರಳದಲ್ಲಿ ಕುಟಿ.
ಅಣ್ಣ, ಮದುವೆ ಏನಾರು ಆಗಿದೆಯಾ ಅವ್ರಿಗೆ?
ಇಲ್ಲ ಇಲ್ಲ, ಯಾವ ಸ್ಟೇಟ್ಲು ಹೆಣ್ಣು ಕೊಟ್ಟಿಲ್ಲ ಇವ್ರಿಗೆ ಯಾರು.
ಮದುವೆ ಸ್ಟಿಲ್ ಸ್ಟಿಲ್ ಬ್ಯಾಚುಲರು.
ಹಾ, ಫುಲ್ ಹಾಕಿಲ್ಲ ಅವರು.
ಶುರುವಾಯ್ತು ಇಲ್ಲಿ ಸೌಂಡು. ನಮ್ಮ ಲೋಕಿ ಬೈ ಅವ್ರು ಸಿಕ್ಕವ್ರೆ. ಬೈ, ಕಾರ್ಯಕ್ರಮ ಹೆಂಗಿದ್ದು?
ಮಳೆ ಅಷ್ಟೇ.
ಗುರು, ಎಲ್ಲರಿಗೂ ಒಂದೇ ಬೇಜಾರು, ಮಳೆ ಮಳೆ ಮಳೆ. ನಮ್ಮ ಮಗನ ಹೂಕೊಂಡು ಹಸ್ತಾನೆ ನೋಡಿ, ಸಿಡಿಮದ್ದುಗಳ ಸರದಾರ. ಇದೇ ಕಡೆ ಬಾಂಬ್ ಹಸ್ತಾನೆ ಅವನು, ಹೂಕೊಂಡ ಹಾಕೊಂಡು. ನಮ್ಮ ಮನೋಜ್ ಅವರ ಅಳಿಮಯ್ಯ ಹೂಕುಂಡ ಮತ್ತೆ ಬಾಂಬು ಏಳ್ನು ಸೇರ್ ಹಚ್ತಾನೆ ಇಲ್ಲಿ. ನಮ್ಮೂರಿನ ಯುವಕರು, ನೆಕ್ಸ್ಟ್ ಜನರೇಷನ್ ಹುಡುಗರೆಲ್ಲ ಸಿಕ್ಸ್ ಡ್ಯಾನ್ಸ್. ಯಾವ ಮ್ಯೂಸಿಕ್ ಆದ್ರೂ ಸರಿ, ಯಾವ ಸೌಂಡ್ ಆದ್ರೂ ಸರಿ. ನಮ್ ಶಿಷ್ಯಂಗೆ ರ್ಯಾಕೆಟ್ ಸಿಕ್ಬಿಟ್ಟೈತೆ, ರ್ಯಾಕೆಟ್ ಉಡಾವಣೆ ಮಾಡ್ತಾನೆ ಇವಾಗ. ನಡಿ ಶಿಷ್ಯ, ಹೊಡ, ಹಚ್ಚಿ ಹಚ್ಚಿ. ಹೊಸ ಪ್ರಯತ್ನಗಳು, ಹೊಸ ಪ್ರತಿಭೆಗಳು. ಹಚ್ಚಿ ಹಚ್ಚಿ. ಇವಾಗಷ್ಟೇ ರ್ಯಾಕೆಟ್ ಉಡಾವಣೆ ಆಯ್ತು, ನೋಡಿದ್ರೆ ನೀವು. ಹೆಂಗಿತ್ತು ರ್ಯಾಕೆಟ್ ಉಡಾವಣೆ?
ಸೂಪರ್ ಆಗಿತ್ತು. ನಮ್ಮ ನಮ್ ಚಾಯ್ಸ್ ರ್ಯಾಕೆಟ್ ಕೊಡ್ತೀನಿ ಅನ್ಬಿಟ್ಟು ನೆಲ ಕೂಡ ನೆಲ ಕೊಡ್ತಾನೆ, ಹಾವು ಬಿಡಂಗೆ ಹಾವು ಬಿಡಂಗ್ ಬಿಡ್ತಾನೆ ರ್ಯಾಕೆಟ್ ನ ನೆಲದಲ್ಲಿ.
ರ್ಯಾಕೆಟ್ ಬುಡ ಸ್ಟೈಲೇ ಒಂಥರ ವಿಭಿನ್ನವಾಗಿತ್ತು ಅದು. ನಾನು ಬಂದಲ್ಲ, ಎಲ್ಲ ಎಕ್ಸ್ಪೀರಿಯನ್ಸ್ ಏನೋ ಒಂದು ಐದಾರು ವರ್ಷದಿಂದ ಇವನೇ ರ್ಯಾಕೆಟ್ ಬಿಡ ಅನ್ಕಂಡೆ ಬಂದ, ಹಿಡ್ಕೊಂಡ ಹಿಡ್ಕೊಂಡ ಬಿಡ್ಬಿಟ್ಟ. ಸ್ವಲ್ಪ ಅವ್ರು ಇವ್ರಿಗೂ ಸ್ವಲ್ಪ ಏಟಾಯ್ತು.
ಅಭಿಪ್ರಾಯ
ಗುರು, ಹೆಂಗಿತ್ತು ರ್ಯಾಕೆಟ್?
ಜನಗಳ ಮಾನ ಮರ್ಯಾದೆ ಒಟ್ಟಾರೆ.
ಗುರು ನಿಮ್ ಮಿಸ್ ಆಗೋದೆ ಈಗ ಒಂದ್ ಸರಿ ಮಿಸ್ಟರ್ ಆಗೋದೆ. ನಮ್ಮ ಚಾಯ್ಸ್ ಇದ್ರಲ್ಲ ಮಾರ್ಕೆಟ್ ಚಾಯ್ಸ್ ಒಂದು ರ್ಯಾಕೆಟ್ ಬಿಟ್ರು. ಅದು ವಿಡಿಯೋದಲ್ಲಿ
ಅದು ರ್ಯಾಕೆಟ್ ಯಾವ್ದೋ ಯಾವ್ದೋ ಹುಡುಗನ್ ತೋಳಿಗೆ ಹೋಗಿ ಕಚ್ಕತ್ತು ಅಂತ ಕೇಳ್ಪಟ್ಟೆ.
ಹಾ ಈಗ ಆಕ್ಷನ್ ಅದ ತೋರಿಸ್ತೀವಿ ಅದನ್ನ ನೆಕ್ಸ್ಟ್ ವಿಡಿಯೋ ಹಾಕ್ತೀವಿ ಅದ ಅದೇ ಹೈಲೈಟ್ ಈಗ.
ವಿಡಿಯೋ ಹಾಕ್ತೀರಾ? Fine fine.
ಅಮ್ಮ ಏನಮ್ಮ ಹೆಂಗಿತ್ತಮ್ಮ?
ಅಣ್ಣ ಆಯ್ತಿಲ್ಲ ಅಣ್ಣ.
ಇವಾಗ ನಾಲ್ಕು ಗಂಟೆ ನಾಲ್ಕು ಗಂಟೆ ಮೂರು ಐವತ್ತು
ನಾಲ್ಕು ಗಂಟೆ ಇವಾಗ ಏನೇ ಗುರು
ಆಗಿದೆ.
ಇಷ್ಟೊತ್ತು ದೇವಸ್ಥಾನದ ಹತ್ರ ಇರ್ಬೇಕಿತ್ತು.
ಆದ್ರೂ ಇದೇ ಜೋಶಲ್ಲಿ ಇದೀವಿ. ಏನು ಎತ್ತ ಅಂತ ಗೊತ್ತಿಲ್ಲ. ಮಳೆ ಬಂದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ರಾಕೆಟ್ ಹೋಗ್ತಿದೆ.
ಆದ ಕಾರಣ ರ್ಯಾಕೆಟ್ ಬಿಡ್ತಾ ಇದೆ.
Arun Chittu.
ಗುರು ಇವತ್ತು ಆ ಇಷ್ಟೊತ್ತಿಗೆ ದೇವಸ್ಥಾನದ ಹತ್ರ ಇರ್ಬೇಕಿತ್ತು ಗಣೇಶ, ಆದ್ರೆ ಇನ್ನ ಚೌಡಿ ಹತ್ರನೇ ಐತೆ. ಮಳೆ ಬಂತು ಹಾಗಾಗಿ ಆ ಏನಪ್ಪಾ ಅನ್ಸ್ತಿದೆ ಅಂದ್ರೆ ಎಲ್ಲ ಇಲ್ಲಿ ಕುಣಿತಾವ್ರೆ. ಬ್ಯಾಂಡು ಸೆಟ್ಟು ಮತ್ತೆ ಏನೇನು ಕಾರ್ಯಕ್ರಮ ಐತೆ ಎಲ್ಲ ಇಲ್ಲಿ ಬಂದು ಕುಣಿತಾವ್ರೆ. ಗಣೇಶ ಮಾತ್ರ ಇನ್ನ ಹಿಂದ್ಗಡೆ ಬೀದಿಲಿ ಐತೆ. ನಮ್ ಕೆಂಚ ಒಂದ್ ಕಡೆನೂ ಒಂದ್ ಕುಣಿನಿಲ್ಲ, ಒಂದ್ ನೋಡ್ನಿಲ್ಲ, ಎಲ್ಲೆಲ್ಲಿ ಜಾಗ ಸಿಕ್ಕಿದ್ದು ಹೋಗಿ ಹೋಗಿ ಕೂತ್ಕೊಂಡು ನಿದ್ದೆ ಮಾಡ್ತಾವನೆ.
ಮೆರವಣಿಗೆ ಆಲ್ರೆಡಿ ಬಸ್ ಸ್ಟ್ಯಾಂಡ್ ಹತ್ರ ಬಂದಿದೆ ನೋಡಿ, ನೀವು ನೋಡ್ತಾ ಇರ್ಬೋದು. ನಾವು ಕೂಡ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ತುಂಬ ಟೈಮ್ ಆಗ್ಬಿಡ್ತು. ಹುಡುಗರೆಲ್ಲ ಇಲ್ಲೇ ಸಿಕ್ಕಿದ್ರು, ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಶೂಟ್ ಹೊಡಿತಾರ ಈಗ, ಆದ್ರೆ ಕತ್ಲೆ ಆಗಿದ್ರೆ ಚೆನ್ನಾಗಿರ್ತಿತ್ತು.
ಮಳೆ ಕಾರಣ ವಿಳಂಬ.
ಮದನ್ ಅವರಲ್ಲಿ ಇತ್ತ ಬಾ, ಇತ್ತ ಬಾ. ಸರ್ಕಲ್ ಅಲ್ಲಿ ಜನ ಫುಲ್ ಆಗಿ ಸೇರವ್ರೆ ಗುರು. ಕೈಫ್ ಕೈಫ್ದು ಫುಲ್ ಡ್ಯಾನ್ಸ್ ಇವತ್ತಂತೂ ಅಣ್ಣ, ಫುಲ್ ಡ್ಯಾನ್ಸ್ ಕೈಫ್ದು. ಹಾ ಯಾಲೇ ಗುರು ಎಷ್ಟೊತ್ತು ಆಗ್ಬೋದು ಗಣೇಶ ಬಿಡೋ ತನಕ? ಎಷ್ಟೊತ್ತು ಆಗ್ಬೋದು?
ಸರ್ ಏನಿಲ್ಲ ಅಂದ್ರೆ ಹತ್ತೂವರೆ ಒಳಗಡೆ ಮುಗಿಸ್ತೆ.
ಹತ್ತುವರೆ ಒಳಗೆ ಮುಗಿಸೋ ಬನ್ನಿ.
ಇನ್ನು ಒನ್ ಅವರ್ಲೆ ಸೇರ್ತಾರಲ್ಲ ಈಗ. ಇಲ್ಲಿ ಒನ್ ಅವರ್ ಐತೆ.
ಇಲ್ಲೇ ಆಯ್ತಲ್ಲ ಗುರು, ಈಗ ಮಂಡ್ಲ ಬರೀತಾರ.
ಇಲ್ಲಿ ಎಂಟು ಗಂಟೆ, ಎಂಟು ಒಂಬತ್ತು ಐತೆ, ಹತ್ತು ಗಂಟೆಗೆಲ್ಲ ಅಲ್ಲಿ ಹೊಟ್ಟೈತಿ ನಾವು.
ಸರ್ಕಲ್ ಹತ್ರ ಮೆರವಣಿಗೆ ಆದ್ಮೇಲೆ ಇನ್ನೆಲ್ಲೂ ಡ್ಯಾನ್ಸು ಆ ಥರದ್ದು ಏನ್ ಕಾರ್ಯಕ್ರಮ ಇಲ್ಲ. ಸ್ವಲ್ಪ ದೂರಕ್ಕೆ ಹೋಗಿ ಆಮೇಲೆ ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಇವಾಗ ಬನ್ನಿ ಹೋಗೋಣ. ಅಲ್ಲಲ್ಲಿ ಪೂಜೆ ಇರ್ತವೆ, ಇಲ್ಲೆಲ್ಲ ನೋಡಿ ಪೂಜೆಗೆ ನಿಂತಿದ್ದಾರೆ. ಸರ್ಕಲ್ ಇಂದ ಈ ಒಂದು ಎರಡು ವರ್ಷ ಈ ತರ ಆಗಿತ್ತು ಅಷ್ಟೇ. ಒಂದ್ಸರಿ ಮಳೆ ಬಂದು ಲೇಟ್ ಆಗಿತ್ತು, ಮತ್ತೆ ಒಂದ್ಸರಿ ಪೂರ್ತಿ ಮಳೆ ಬಂದು ಗಣೇಶನ ಬೆಳಗ್ಗೆನೆ ಬಿಡೋ ತರ ಆಗಿತ್ತು. ಅದು ಬಿಟ್ರೆ ಈ ವರ್ಷನೇ ಈ ತರ ಆಗ್ತಾ ಇರೋದು, ಬೆಳಗ್ಗೆ ತನಕನೂ ಆ ಮೆರವಣಿಗೆ ಆಗ್ತಾ ಇರೋಂಥದ್ದು. ಈಗ ನಾನು ನಮ್ ಗಿರಿ ಮತ್ತೆ ನಮ್ ಚಿಕ್ಕೋಡಿ ಮೂರು ಜನ ಕೂಡ ಕೆರೆ ನೋಡೋ ಅಂತ ಬಂದ್ವಿ. ಇಷ್ಟು ವರ್ಷ ಕೆರೆ ತುಂಬಿಸ್ತಿದ್ವಿ, ಆದ್ರೆ ಒಂದು ನಾಲ್ಕು ಅಡಿ ಐದು ಅಡಿ ಗ್ಯಾಪ್ ಇರ್ತಿತ್ತು ಕೆರೆಗೆ ನೀರ್ ತುಂಬಕ್ಕೆ. ಆದ್ರೆ ಈ ವರ್ಷ ಮಾತ್ರ ಕೊನೆ ಕೊನೆ ತನಕನೂ ತುಂಬಿಸ್ಬಿಟ್ಟವ್ರೆ. ಕೋಡಿ ಹೊಡೆಯೋದು ಒಂದು ಬಾಕಿ. ಇಷ್ಟು ನೀರ್ ತುಂಬಿಸೋರೆ ನೋಡಿ. ಆಲ್ರೆಡಿ ತೆಪ್ಪೆ ರೆಡಿ ಆಗೈತೆ ಅಲ್ಲಿ. ನಿನ್ನೆ ತೆಪ್ಪೆ ಕಟ್ಟಿದ್ದು, ನಿನ್ನೆ ಬರೋಕ್ಕಾಗ್ಲಿಲ್ಲ. ಇನ್ನೇನ್ ಬಸ್ ಸ್ಟ್ಯಾಂಡ್ ಹತ್ರ ಐತೆ. ಇನ್ನೊಂದು ಅರ್ಧ ಗಂಟೆ ಇಲ್ವೋ ಒಂದು ಗಂಟೆಲಿ ಗಣೇಶ ಬರುತ್ತೆ. ತೆಪ್ಪ ಶುರು ಮಾಡ್ಬೇಕು ಅಷ್ಟೇ. ಈಗ ವಿದ್ಯಮ್ಮ ತಳ್ಳು ಶಿಷ್ಯ ಅದೇನದು ಏ ತಮಾಷೆ ನೋಡಿ. ಎಲ್ಲ ಬಂದು ನೀರು ಇನ್ನ ಓಡ್ತಾ ಇದೆ ಅಲ್ಲಿ, ಇನ್ನ ಓಡ್ತಾ ಇದೆ ನೀರು.
ಓಡ್ಲಿ ಬಾ ತಗ.
ತುಂಬಾ ಅಷ್ಟು ತುಂಬಲಿ. ರಾತ್ರಿ ಮಳೆನೂ ಬಂತಲ್ಲ.
ಏ ಉಳಿಯಲ್ಲ ಸೈಡ್ ಬಿಚ್ಚ ಕಡೆ
ಶಿಷ್ಯ ಬೀಳ್ದಾನೆ ಈಜ್ಗೆ ಇವಾಗ. ಅವನ ಜೊತೆ ಗಿರಿ ಅವನೇ. ಎಲ್ಲಮ್ಮ ಪ್ರಶಾಂತ್ ಬಿದ್ದೇಮ್ಮ ಈಗ ನಡ್ರಿ ಮಾತ್ರ. ತೆಪ್ಪ ನೋಡಿ ಹೆಂಗೈತೆ,
ಏ ಬೇಡ ಮಿಸ್ಗಿರಿ ಗಿರಿ ಯಾಕೋ ಬೀಳಲ್ವಾ?
ನಾವ್ ನೋಡ್ಕೊಂಡ್ ಬಂದ್ಬಿಡೋಣ ತೆಪ್ಪನ ಒಂದ್ಸರಿ. ಕಟ್ಟಿದ್ದಮ್ಮ
ತೆಪ್ಪ ಮೇಲೆ ಹತ್ತಿದ್ದೀನಿ, ತೆಪ್ಪ ಮೇಲಕ್ಕೆ ಬರ್ತಾನೆ ಶಿಷ್ಯ. ತೆಪ್ಪ ಮೇಲ್ಗಡೆ ನಿಂತಿದ್ದೀನಿ. ಇದು ಬೊಂಬ್ ಹಾಕಿ ಅಚ್ಚೆಗಳು ಹಾಕಿ ಕಟ್ಟಿರೋಂಥ ತೆಪ್ಪ.
ನಾನೇ ಜಲ್ಲ ಇಲ್ಲ ಅಲ್ಲಿ ಮಾಡ್ಬಿಟ್ರ ಗಣೇಶ ಅಂತ ಎತ್ಕೊಂಡ್ ಬಂದ್ಬಿಡೋಗು ಒಂದ್ ರೋಡ್ ಹಾಕ.
ಜನ ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಅಲ್ಲಿ ನೋಡಿ ಮಂಟಪ ರೆಡಿ ಇದೆ, ಗಣೇಶನ ಕೆಳಗಡೆ ಇಳಿಸ್ತಾ ಇದ್ದಾರೆ ಅಲ್ಲಿಂದ. ಇವಾಗ ನಾನು ಈ ಕಡೆ ಬದಿಲಿ ನಿಂತಿದ್ದೀನಿ, ಆ ಕಡೆ ಹೋಗಿ ಗಣೇಶನ ತೋರಿಸ್ತೀನಿ ಬನ್ನಿ. ಗುರು ಗಣಪತಿ ಕೆಳಗಡೆ ಬಂದೈತೆ. ಇವಾಗ ಕೆಳಗಡೆ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಹುಡುಗರೆಲ್ಲ ಈಜಿಗೆ ಬಿದ್ದು ಎದ್ದಿದ್ದಾರೆ. ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಅದಕ್ಕೋಸ್ಕರ ವಿಡಿಯೋ ಲೇಟ್ ಆಯಿತು. ಮತ್ತೆ ಅಲ್ಲಿ ನೋಡಿ ಸಣ್ಣ ಸಣ್ಣ ಗಣಪತಿ, ಗಣಪತಪ್ಪನ ತೆಪ್ಪದ ಮೇಲೆ ಕಾಕವ್ರೆ. ಒಂದ್ ಕಡೆ ಭಾರ ಆಯ್ತು ಎಲ್ಲ. ನಮ್ಮ ಹಳೆ ಹುಲಿ ಈಜುಪಟ್ಟು ಮಾದೇವಪ್ಪನವರು ಇಲ್ಲೇ ಅವ್ರೆ. ಇನ್ನೊಂದ್ ಇಪ್ಪತ್ತು ಜನ ನಿಂತ್ಕೊಳ್ಳಿ ಮೇಲ. ಏ ತೆಪ್ಪ ಮುರ್ಕತ್ತ ಗುರು, ನೀರ್ ತುಂಬಿಡ್ತಾವ ತೆಪ್ಪದ ಮೇಲ್ಗಡೆ ಎಲ್ಲ. ಹುಡುಗರು ಅಷ್ಟ್ ಜನ ನಿಂತವ್ರೆ, ಇನ್ನೆಲ್ಲಿನೂ ಸಿಂಪಲ್ ಆಗಿ ಕಟ್ಟಿರೋ ತೆಪ್ಪ ಇದು. ಮಿನಿಮಮ್ ವೆಯ್ಟ್ ಅಂತ ಇರುತ್ತೆ, ಅದು ಜಾಸ್ತಿ ಆಗ್ಬಿಟ್ಟೈತೆ. ಒಟ್ಟು ಮೂರ್ ರೌಂಡ್ ಹೋಗ್ತಾರೆ ತೆಪ್ಪದಲ್ಲಿ. ಅದಾದ್ಮೇಲೆ ಗಣೇಶ ವಿಸರ್ಜನಾ ಕಾರ್ಯಕ್ರಮ ನಡೆಯುತ್ತೆ. ತೆಪ್ಪ ಶುರು ಮಾಡಿದ್ದಾರೆ. ಅಲ್ಲಿ ನೋಡ್ತಾ ಇರ್ಬೋದು, ದೂರದಲ್ಲಿ ಕಾಣ್ತಾ ಐತೆ ತೆಪ್ಪದ ಮೇಲ್ಗಡೆ ಗಣೇಶ ಕೂತಿರೋದು. ಇದು ಮೊದಲನೇ ರೌಂಡು. ಜನ ನೋಡಿ ಅಷ್ಟೇ ಜನ ಸೇರಿದ್ದಾರೆ. ಸುತ್ತ ಒಂದು ರೌಂಡ್ ಬರ್ತಾರೆ ಇವಾಗ. ಹತ್ತತ್ರ ಬಂತು ನೋಡಿ ಗಣೇಶ. ಇವಾಗ ನಾವು ಗಣೇಶ ಬಿಡ್ತಾ ಇರೋ ಆಪೋಸಿಟ್ ನಿಂತ ಇರ್ ನಿಂತಿರೋದು. ತೆಪ್ಪದ ಮೇಲ್ಗಡೆನೂ ಸ್ವಲ್ಪ ಜನ ಜಾಸ್ತಿ ಆದರು, ಕೆಳಗಡೆನೂ ಸ್ವಲ್ಪ ಹುಡುಗರಿದ್ದಾರೆ. ಇದಕ್ಕೆ ಹುಟ್ಟು ಹಾಕೊಂಡು ತೆಪ್ಪನ ತಳ್ಕೊಂಡು ಗಣೇಶ ವಿಸರ್ಜನಾ ಕಾರ್ಯಕ್ರಮ ಮಾಡ್ತಾ ಇರೋದು. ಇಪ್ಪತ್ತ ಎಂಟು ದಿನಗಳ ಕಾಲ ಗಣೇಶ ಪೂಜೆ ಮಾಡಿ ಈ ದಿನ ಗಣೇಶ ವಿಸರ್ಜನಾ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೀತು. ಎಲ್ರಿಗೂ ತುಂಬ ಖುಷಿಯಾಯಿತು. ಅಕ್ಕಪಕ್ಕದ ಊರವರೆಲ್ಲ ಬಂದಿರು ನಮ್ಮೂರಿನ ಗಣೇಶ ನೋಡೋಕ್ಕೆ. ಸಂತೆಮರಳಿಯಲ್ಲಿ ನಡೆದಂಥ ಮೂವತ್ತಾರನೇ ವರ್ಷದ ಗಣೇಶ ವಿಸರ್ಜನಾ ಕಾರ್ಯಕ್ರಮ ಇದಾಗಿದೆ. ನಮ್ಮ ಪಾಯಿಂಟು ಗಣಪತಿ ಬಿಡ ಇದೇನಾ ಗುರು? ಇಲ್ಲಿ ಗಣಪತಿ ಬಿಡೋ ಪಾಯಿಂಟು. ಇನ್ನು ಎರಡು ರೌಂಡ್ ಆಯ್ತು, ಮೂರ್ ರೌಂಡ್ ಅಂತ ಹೇಳಿದ್ರು, ಎರಡು ರೌಂಡ್ಸ್ ಸುತ್ತವ್ರೆ. ಈಗ ಗಣೇಶನ್ ಬಿಡೋ ಕಾರ್ಯಕ್ರಮ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮುಗಿದೋಗುತ್ತೆ. ತೆಪ್ಪ ತೂಕ ಐತೆ, ಗಣೇಶನ್ ಕೊಡೋದೇ ಕಷ್ಟ ಆಗೈತೆ ಇವಾಗ. ಗಣೇಶನು ತೂಕ ಐತೆ, ಅದಕ್ಕಾಗಿ ತೆಪ್ಪ ತೂಕ ಇಲ್ಲ, ತೆಪ್ಪದ ಮೇಲೆ ನಿಂತಿರೋದ್ರಿಂದ ತೂಕ ಆಗ್ಬಿಟ್ಟೈತೆ. ಏ ಎತ್ತಪ್ಪ ಚಂದ್ರ, ಯಾನು ಮಾಡಲ್ಲ, ಸುಮ್ ಮುಕ್ಕರಿತಾನ ಅಲ್ಲಿ.
ಬಂತು ಬಂತು ಬಂತು, ಕೊಟ್ರು ಗಣೇಶನ್ನ. ಗಣೇಶ ತೂಕ ಐತೆ, ಯಾರ ಮೇಲಾರು ಹೋಗುತ್ ಬೀಳ್ತು ಅಂದ್ರೆ ಭಾರಿ ತೊಂದರೆ ಆಗ್ಬಿಡುತ್ತೆ. ಆದ್ರೂ ಕೂಡ ಯಶಸ್ವಿಯಾಗಿ ಗಣೇಶನ ವಿಸರ್ಜನೆ ಕಾರ್ಯಕ್ರಮ ಮುಂದುವರಿಯುತ್ತೆ ಅಂತ ಅನ್ಕೊಂಡಿದೀನಿ. ಯಶಸ್ವಿಯಾಗಿ ಆಗೋಯ್ತು. ಶ್ರೀ ವಿದ್ಯಾನಿಧಿ ನಮ್ಮೂರ್ ಗಣೇಶ ಹೋದ, ಅವ್ರ ಜೊತೆ ತೆಪ್ಪೆ ಮುಳ್ಕೊಂಡು ಕೆಳಕ್ ಹೋಯ್ತು. ಒಂದು ಪೂರ್ತಿ ಮುಳುಗ್ಸಿ, ಎರಡು ಇನ್ನೊಂದ್ರು ಅಲಗ ಕಳ್ಕತ್ತು ಗಣೇಶ ಕೈಯಲ್ಲೈತೆ. ಇನ್ನೊಂದ್ಸರಿ ಎತ್ತಿ ಗಣೇಶನ ಮುಳುಗ್ಸೋದು. ಎರಡು ಎತ್ತಿದ್ರೆ ಇನ್ನೊಂದಿಲ್ಲ ಶಿಷ್ಯ. ಕೈ ಬಿಗಕ್ಕೆ ನಮ್ ಶಂಭು ಬಂದ ನೋಡಿ ಇಲ್ಲಿ. ಗುರು ಮುಗೀತಾ? ಹೇಗಿತ್ತು ನಮ್ಮೂರ ಗಣೇಶ ವಿಸರ್ಜನಾ ಕಾರ್ಯಕ್ರಮ? ಎಲ್ರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you. ಬಿಡೋ ಗುರು.